ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಬನ್ನಿ ಸ್ನೇಹಿತರೆ, ಇವತ್ತು ಒಂದು ಹೊಸ ಗುಡ್ ನ್ಯೂಸ್, ಭರ್ಜರಿ ಗುಡ್ ನ್ಯೂಸ್ ನೋಡೋಣ. ಏನಂತ ತಾವು ನೋಡ್ತಾ ಇದ್ದೀರಿ ಇಡುವೆ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. Karnataka ಭರ್ಜರಿ ಗುಡ್ ನ್ಯೂಸ್, ಹತ್ತಿ ಬೆಳೆದಂಥ ರೈತರಿಗೆ ಇವತ್ತಿನ ಒಂದು ವಿಶೇಷತೆ ನಾನು ತಿಳಿಸ್ತಾ ಇದ್ದೀನಿ ತಮ್ಮೆಲ್ಲರಿಗೂ. ಹತ್ತಿ ಬೆಲೆ ಇವತ್ತಿನ ಎಷ್ಟೈತೆ ಬೆಳಗಿನ ಮಾರ್ಕೆಟಲ್ಲಿ? ಇವತ್ತಿನ ದಿನನಿತ್ಯ ಮೀಲು ಹತ್ತಿ ಮೀಲದಲ್ಲಿ ಒಯ್ದು ಹಾಕುವವರಿಗೆ ಹನ್ನೆರಡು ಗಂಟೆ ಚಾನ್ಸ್ ಇರುತ್ತದೆ. ನೋಡೋಣ ಬನ್ನಿ ಸ್ನೇಹಿತರೆ, ಏನೇನು ರೇಟ್ ಐತಿ. ಒಂದು ಕ್ವಿಂಟಲ್ಗೆ ನೋಡೋದಾದರೆ ಆರು ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲ್ಗೆ, ಅಂದರೆ ಸ್ವಲ್ಪ ಕಪ್ಪ ಕಡ್ಡಿ ಕಸ ಇದ್ದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಅದಕ್ಕಿಂತ ಸ್ವಲ್ಪ ಏನೋ ಸ್ವಲ್ಪ ಚೆನ್ನಾಗಿ ಕಂಡ್ರೆ ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ ಆರು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಈ ಥರ ಮಾರ್ಕೆಟು. ಮತ್ತು ಇನ್ನೊಂದು ಸೆಕೆಂಡ್ ಕ್ವಾಲಿಟಿ ನೋಡೋದಾದರೆ ಏಳು ಸಾವಿರದ ನೂರು ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಹತ್ತಿ ಬೆಳೆಗಾರರಿಗೆ ಒಳ್ಳೆಯ ರೇಟ. ಏಳು ಸಾವಿರದ ನಾನ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಹತ್ತಿ ಬೆಳೆಗಾರರಿಗೆ ಒಂದು ಇವತ್ತಿನ ವಿಶೇಷತೆ. ಮತ್ತು ತಾವು ಯಾರ್ಯಾರು ಈ ಇಡುವೆ ನೋಡಿದರೆ, ತಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ ಇಂದಿನ ಹತ್ತಿ ಬೆಳೆಗಾರರ ಒಂದು ಬೆಲೆ. Thank you.